ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಕೆ ಬಿ ರಸ್ತೆಯಲ್ಲಿರುವ ಹನುಮಾನ್ ಮಂದಿರದ ಎದುರುಗಡೆ ವಿಶ್ವ ಹಿಂದೂ ಪರಿಷತ್ನ ಬೀದರ್ ಜಿಲ್ಲಾ ಕಚೇರಿಯನ್ನು ಅಯೋಧ್ಯೆಯ ಶ್ರೀರಾಮಚಂದ್ರ ಮಂದಿರದ ಉಸ್ತುವಾರಿಯಾಗಿರ್ತಕ್ಕಂಥ ಗೋಪಾಲ್ಜಿಯವರು ಉದ್ಘಾಟಿಸಿದರು. ಮೆಹಕರ್ ತಡೋಳ ಶ್ರೀಗಳಾಗಿರ್ತಕ್ಕಂಥ ರಾಜಶೇಖರ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜಿಲ್ಲಾಧ್ಯಕ್ಷ ವೀರಶೆಟ್ಟಿ ಖ್ಯಾಮ ಮಮದಾಪುರ್ ಅವರಿಗೆ ಹಿಂದಿನ ಅಧ್ಯಕ್ಷ ರಾಮಕೃಷ್ಣ ಸಾಳೆ ಅವರು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಅತಿಥಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಬೀದರ ಮಹಾನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಾಲಯದ ಉದ್ಘಾಟನೆಯನ್ನು ಅತ್ಯಂತ ವೈಭವದಿಂದ ಸಂಪನ್ನವಾಗಿದೆ. ಕಾರ್ಯಾಲಯ ಅನ್ನತಕ್ಕಂಥದ್ದು ಕೇವಲ ಒಂದು ಕೊಠಡಿಯಾಗಿರಬಹುದು, ಆದರೆ ಜನಮನವನ್ನು ತುಂಬತಕ್ಕಂಥ ಕಾರ್ಯವೇ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯವಾಗಿದೆ. ಹೀಗಾಗಿ ಒಂದು ವಿಶಿಷ್ಟವಾಗಿರತಕ್ಕಂತಹ ಈ ಒಂದು ಕಾರ್ಯ ಮನೆ, ಮನ, ಸಮಾಜ, ಗ್ರಾಮ, ರಾಷ್ಟ್ರ ಮಟ್ಟದಲ್ಲಿ ಬೆಳೀತಕ್ಕಂತಹ ವ್ಯವಸ್ಥೆ ಇವತ್ತು ಬಹಳ ಅವಶ್ಯಕತೆ ಇದೆ. ಮನುಷ್ಯನ ಭೌತಿಕ ವಿಕಾಸಕ್ಕೆ ಬಹಳಷ್ಟು ಬೆಲೆಯನ್ನು ಕೊಟ್ಟಿದ್ದಾನೆ, ಬೆಳೆದು ನಿಂತಿದೆ. ಆದರೆ ಸಂಸ್ಕಾರ ಸಂಸ್ಕೃತಿ ವಿಹೀನವಾದಾಗ ಅದು ಎಷ್ಟೇ ಭೌತಿಕ ಸಂಪತ್ತಿದ್ದರೂ ಕೂಡ ಅದು ಪ್ರಾಣವಿರಲಾರದ ದೇಹ ಇದ್ದ ಹಾಗೆ ಆ ವಿಕಾಸಕ್ಕೆ ಬೆಲೆ ಇರುವುದಿಲ್ಲ. ಯಾವ ವ್ಯವಸ್ಥೆಯಲ್ಲಿ ಸಂಸ್ಕಾರ ಸಂಸ್ಕೃತಿ ಅಡಕಿದೆ ಅದು ಮಾತ್ರ ಜೀವಂತ ಸಂಪತ್ತು. ಹೀಗಾಗಿ ಇಂತಹ ಜೀವಂತ ಸಂಪತ್ತಾದಂಥ ಸಮಾಜವನ್ನು ಯೋಗ್ಯ ದಶಾ ದಿಶೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯನೇ ಇದು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯ. ಕೇವಲ ಒಂದು ದೇಶಕ್ಕೆ ಸೀಮಿತವಲ್ಲ, ಇಡೀ ವಿಶ್ವವೇ ನಂದು ಅಂತ ಹೇಳ್ತಕ್ಕಂಥದ್ದು, ವಸುಧೈವ ಕುಟುಂಬಕಂ ಅನ್ನತಕ್ಕಂಥದ್ದು ಒಂದು ಸುಂದರ ಸಂಸ್ಕೃತಿ ಕೊಟ್ಟಂಥ ದೇಶ ಯಾವುದಾದ್ರಿದ್ರೆ ಅದು ಭಾರತ, ಅದು ಹಿಂದುತ್ವ. ಅಂತಹ ಒಂದು ಹಿಂದುತ್ವದ ಕಾರ್ಯವನ್ನು ನಾಡಿನಾದ್ಯಂತ ಬೆಳೆಯಲಿ, ಬೆಳಗಲಿ ಅಂತಕ್ಕಂತಹ ಸದಿಚ್ಛೆಯನ್ನು ಹೇಳೋದ್ರೊಂದಿಗೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ, ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ, ಪ್ರತಿಯೊಬ್ಬ ಆತ್ಮೀಯ ಬಂಧುಗಳಿಗೆ ಹೇಳೋದಿಷ್ಟೇ, ಮನೆಯಲ್ಲಿ ನಿಮ್ಮ ನಿಮ್ಮ ಸಂಸ್ಕಾರಗಳನ್ನು ಉಳಿಸ್ಕೊಳ್ರಿ, ಮನೆತನದ ಸಂಸ್ಕಾರಗಳನ್ನು ಉಳಿಸ್ಕೊಳ್ರಿ, ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ರಿ, ಸಮಾಜದಲ್ಲಿ ಯೋಗ್ಯ ವ್ಯಕ್ತಿಗಳನ್ನಾಗಿ ಬೆಳೆಯಿರಿ. ವ್ಯಸನಮುಕ್ತ ಸಮಾಜ ಮತ್ತು ವಿಷಮುಕ್ತ ದೇಶ, ವಿಷಮುಕ್ತ ಅನ್ನ, ಇದು ನಮ್ಮ ದೇಶದ ಸಂಪತ್ತಾಗಬೇಕು. ಗೋ ಸಂಪತ್ತನ್ನು ನಾವು ನೀವೆಲ್ಲ ಬೆಳೆಸ್ಕೊಂಡು ಹೋಗಬೇಕು, ರಾಷ್ಟ್ರ ಸಂಪತ್ತು ಬೆಳೆಸಬೇಕು, ಜೊತೆಯಲ್ಲಿ ದೇಶವನ್ನು ಕಾಯ್ತಕ್ಕಂತಹ ಸೈನಿಕನಿಗೆ ಗೌರವವನ್ನು ಇಟ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಸಂದೇಶ ಹೇಳೋದ್ರೊಂದಿಗೆ ನಾವು ನೀವೆಲ್ಲರೂ ಕೂಡಿ ಸದೃಢ ಭಾರತಕ್ಕೆ, ಸದೃಢ ದೇಶಕ್ಕೆ, ಸದೃಢವಾದ ವಿಶ್ವಕ್ಕೆ ಕರೆ ಕೊಡೋಣ ಅಂತ ಹೇಳಿ ನನ್ನ ಶಬ್ದಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಜೈ.
ಇವತ್ತಿನ ದಿವಸ ನೂತನವಾಗಿ ಏನದ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯ ಏನದ ಅಂದ್ರೆ ನಾವು ಉದ್ಘಾಟನೆ ಮಾಡಿದೆವು. ಆ ಉದ್ಘಾಟನೆಗೆ ಏನದ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿ ತಡೋಳ ಶ್ರೀಗಳು ಹಾಗೂ ನಮ್ಮ ಜ್ಯೋತಿರ್ಮಯಾನಂದ ಸ್ವಾಮೀಜಿ ಹಾಗೂ ನಮ್ಮ ಹೌಗಿಲಿಂಗೇಶ್ವರ ಹಲ್ಬರ್ಗ ಶ್ರೀಗಳು ಹಾಗೂ ನಮ್ಮ ಹಿರಿಯರಾದಂಥ ಏನು ರಾಷ್ಟ್ರೀಯ ಕಾರ್ಯದರ್ಶಿ ಅಂತ ಗೋಪಾಲ್ಜಿ ಅವರು ಕೂಡ ಇದಕ್ಕೆ ಆಗಮಿಸಿದರು. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಉತ್ತರ ಪ್ರಾಂತ ಲಿಂಗರಾಜಪ್ಪರು ಕೂಡ ಆಗಮಿಸಿದರು. ಹಾಗೆ ನಮ್ಮ ಹಿರಿಯರಾದಂಥ ರಾಮಕೃಷ್ಣ ಸಾಳೆ ಸರ್ ಅವರು ಕೂಡ, ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಅವರು ಕೂಡ ಬಂದು ಉದ್ಘಾಟನೆ ಮಾಡಿದರು. ಹಾಗೂ ಅನೇಕ ನಮ್ಮ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು, ಹಿರಿಯರು ಹಾಗೂ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಹಿಂದೂ ಪರ ಅಭಿಮಾನಿಗಳು ಬಂದು ಇವತ್ತು ಈ ನಮ್ಮ ಉದ್ಘಾಟನೆಯನ್ನು ಮಾಡಿಕೊಟ್ಟು ನಮಗೆಲ್ಲರಿಗೂ ಹಾರೈಸಿದ್ದಾರೆ. ಅವರೆಲ್ಲರಿಗೂ ನನ್ನ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ವತಿಯಿಂದ ತುಂಬ ಹೃದಯವನ್ನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ನಮ್ಗೆ ಚಿಕ್ಕವರಿದ್ದರೂ ಕೂಡ ಎಲ್ಲ ಹಿರಿಯರು ಏನದ ಅಂತಂದ್ರೆ ಬಹಳ ದೊಡ್ಡ ಒಂದು ನಮ್ಗೆ ಶ ಇದು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಏನದ ಅಂದ್ರೆ ನಾನು ಸಂಪೂರ್ಣವಾಗಿ ತನಮನ ಧನದಿಂದ ನಿಭಾಯಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಹಾಗೆ ಎಲ್ಲಾದರೂ ಈ ಥರ ನಮ್ಗೆ ನಾವು ತಪ್ಪಿಸ್ತಲ್ಲಿದ್ದಾಗ ಎಲ್ಲ ಹಿರಿಯರನ್ನು ಮಾರ್ಗದರ್ಶನ ಮಾಡ್ಬೇಕಂತ ಹೇಳಿ ನಾನು ಪೂಜೆ ಮುಂದಿನ ಕೆಲಸವನ್ನು ನಾನು ಪ್ರಾರಂಭ ಮಾಡಿಸ್ತೀನಿ. ಇಲ್ಲಿಗೆ ನನಗೆ ಇವತ್ತು ಉದ್ಘಾಟನೆ ಮಾಡೋಂಥ ಎಲ್ಲರಿಗೂ ಇನ್ನೊಮ್ಮೆ ನಾನು ಹಾರೈಸಿ ನಾನು ಎರಡು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪದಾಧಿಕಾರಿಗಳು ಎಲ್ಲರೂ ಆಯ್ಕೆ ಮಾಡಿದ್ದಾರೆ?
ಎಲ್ಲ ಪದಾಧಿಕಾರಿಗಳು ಸ್ವಲ್ಪ ಮಂದಿಗೆ ಮಾಡಿದರೆ ಇನ್ನೂ ಏನದ ಅಂದ್ರೆ ಗ್ರಾಮ ಘಟಕಗಳು ಮತ್ತು ಹುಬ್ಳಿ ಮಟ್ಟ ಘಟಕಗಳು ಮತ್ತು ಇವು ತಾಲೂಕಾ ಘಟಕಗಳು ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನಾವು ಮುಟ್ಟಬೇಕೆಂಬ ಒಂದು ನಮ್ಮದು ಯೋಜನೆ ಇದೆ. ಅದ್ರ ಜೊತೆಯಲ್ಲಿ ಗುರುಜಿಯವರು ನಮ್ಮದು ತಡಲ ಶ್ರೀಗಳು ಇವಾಗಲೇ ನಮಗೊಂದು ಸ್ವಲ್ಪ ಮಾರ್ಗಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾವೆಲ್ಲ ಶಸ್ತ್ರದ ಒಂದು ಅಭಿಯಾನ ಕೂಡ ಬಂದು ನಾವು ಶೀಘ್ರದಲ್ಲೇ ಮಾಡ್ತೀವಿ ಅಂತ ಹೇಳಿ ಗುರುಜಿಯವ್ರಿಗೆ ಕೂಡ ನಾವೊಂದು ನಮ್ಮದು ಒಂದು ಅಪೇಕ್ಷೆ ಒಂದು ಹೇಳ್ತಾ ಇದ್ದೀವಿ. ಅದಕ್ಕೆ ಅದು ನಮ್ಮ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯದ ಮಾದರಿ ನಮ್ಮ ಇದರಿಂದ ಆಗ್ಬೇಕೆಂಬುದನ್ನು ಒಂದು ಆಸೆ ಇದೆ. ಅವ್ರದ್ದೆಲ್ಲರದ್ದು ಒಂದು ಆಶೀರ್ವಾದ ಇದ್ದಾಗ ಮಾತ್ರ ಇದು ಆಗ್ತದ. ಅದಕ್ಕೆ ಆಶೀರ್ವಾದ ಮಾಡ್ಕೋತಾನೆ ಇದ್ದಾರೆ. ಇನ್ನೂ ಹೆಚ್ಚಿನ ಆಶೀರ್ವಾದ ಇರ್ಬೇಕಂತೇಳಿ ನಮ್ಮೊಂದು ಅಪೇಕ್ಷತೆ ಇರ್ಬೇಕಂತ ಎರಡು ಮಾತು.
ಯಾರ್ಯಾರು ಪದಾಧಿಕಾರಿಗಳು ಯಾರ್ಯಾರು ಇದ್ದಾರೆ ಈಗ ನಿಮ್ಮ ಹೊಸ ಸಂಘಟನೆ?
ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಂತ ಸಂಗಮೇಶ್ ಪಾಟೀಲ್ ಗಾದ್ಗಿ ಅವರು ಹಾಗೂ ನಮ್ಮ ಸಹ ಕಾರ್ಯದರ್ಶಿ ಬಸವರಾಜ್ ವಿಮಲ್ಖೇಡ ಅವರು ಹಾಗೂ ಅನೇಕ ಜನ ಇನ್ನೂ ಇದ್ದಾರೆ. ಅವ್ರದ್ದೆಲ್ಲ ತಮ್ಮ ಪಟ್ಟಿ ತಮ್ಮ ಕೊಡ್ತೀನಿ ಅಂತ.
ನಾವು ಹಿಂದಿನ ದಿವಸ ಒಂದು ಹೊಸ ಕಾರ್ಯಾಲಯವನ್ನು ನಮ್ಮ ಬೀದರಿಗೆ ಒದಗಿಸಿಕೊಟ್ಟಿದ್ದಾರೆ ನಮ್ಮ ಖ್ಯಾಮ ಅವರು, ವೀರ್ ಶೆಟ್ಟಿ ಖ್ಯಾಮ ಅವರು. ಅವರು ಸದ್ಗುಣವಂತರು ಮತ್ತು ಸೃಜನಶೀಲರು ಮತ್ತು ನಯ ವಿನಯದಿಂದ ಕೂಡಿಕೊಂಡಂಥ ಬಾಳನ್ನು ನಡೆಸ್ತಾ ಇದ್ದಾರೆ. ಇಡೀ ಕುಟುಂಬವೇ ವಿಶ್ವದೊಂದಿಗೆ ಬೆರೆಯುವಂಥ ಒಂದು ಹೆಬ್ಬಯಕೆಯನ್ನು ಹೊಂದಿದ್ದಾರೆ. ನಾವು ಆವಾಗ ಅವಾಗ ಸಂಪರ್ಕಿಸಿದಾಗ ಹೇಳ್ತಾ ಇದ್ದರು, ದೇಶದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರು. ಹೀಗೆಲ್ಲ ಇರೋದ್ರಿಂದ ಅವರಿಗೆ ನಮ್ಮ ಜವಾಬ್ದಾರಿಯನ್ನು ಕೊಡೋಣ, ದೇಶದ ರಕ್ಷಣೆಗಾಗಿ ಇಂಥ ಒಬ್ಬ ನವ ಯುವಕರ ಅವಶ್ಯಕತೆ ಇದೆ ಅನ್ನೋ ಉದ್ದೇಶದಿಂದ ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲಿಕ್ಕೆ ಕಾರಣವಾಯಿತು. ಅವರು ತುಂಬ ದಿವಸ ವೀರ್ ಶೆಟ್ಟಿ ಖ್ಯಾಮವ್ರನ್ನ ನಾವು ತುಂಬ ದಿವಸಗಳಿಂದ ನೋಡ್ತಾ ಬಂದಿದ್ದೇವೆ.
ಯಾರನ್ನ?
ಹಲವಾರು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ, ಜನಪರ ಮತ್ತು ಜನಹಿತ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಯಾವುದೂ ಅಪೇಕ್ಷೆ ಇಲ್ಲ, ಸ್ವಂತಕ್ಕಾಗಿ ಏನೂ ಬೇಕಾಗಿಲ್ಲ, ಮನೆಗಾಗಿ ಏನೂ ಬೇಕಾಗಿಲ್ಲ. ಅವರು ಸದೃಢವಾಗಿರುವಂಥ ನಿಮಿತ್ತ ಅವರು ನಿರ್ ನಿರ್ವಿವಾದವಾಗಿ ಮತ್ತು ಎಲ್ಲರನ್ನು ಸೇರಿಕೊಂಡು ತುಂಬಿಕೊಂಡು ಮನಸ್ಸಲ್ಲಿ ತುಂಬಿಸಿಕೊಂಡು ಕೆಲಸ ಮಾಡ್ತಾರೆ. ಇಂಥ ಒಂದು ಹೃದಯವಂತ ಜೀವಿಯನ್ನು ನಾವು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಕಾರಣವಾಯಿತು. ಅವರು ತುಂಬ ಶ್ರದ್ಧೆಯಿಂದ ಇದನ್ನು ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗೆ ಇರೋದ್ರಿಂದಲೇ ಈ ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ.
ತಮ್ಮ ಹೆಸರು?
ಧನ್ಯವಾದ. ನಾನು ರಾಮಕೃಷ್ಣ ಸಾಳೆ, ಉತ್ತರ ಪ್ರಾಂತದ ಕೇರಳ ಕೇಂದ್ರ ಕಾರ್ಯಕಾರಿಣಿ ಸದಸ್ಯನಾಗಿರುತ್ತೇನೆ. ಧನ್ಯವಾದ.
ಇಷ್ಟೆಲ್ಲ ಒಕ್ಕೊಳಕ್ ಹೋದ್ರೆ ಆಯ್ತದ.
ಅಪ್ಪ, ಒಂದು ನಿಮಿಷ ಹಂಗೆ ಅದ. ಜರ ಚಲೋ ಕೊಡ್ತೇವೆ. ಏನಿದೆ ಕೂಡ್ರಿ ಕೂಡ ಹಂಗೆ ವಿಷಯ. ಹಾ.
ಬೀದರ್ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮಂದಿರದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಚಿಕ್ಕಪೇಟ್ ಬಳಿರುವ ಶ್ರೀ ಜಗನ್ನಾಥ ಮಂದಿರದವರೆಗೆ ಶ್ರೀ ಜಗನ್ನಾಥ ಬಲಭದ್ರ ಸುಭದ್ರ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು.
ದರ್ಶನಕ್ಕಾಗಿ ಬರ್ತಕ್ಕಂಥ ಸದ್ಭಕ್ತರು ತುಂಬಾ ಕಡಿಮೆ, ವಿರಳವಾಗಿದ್ದಾರೆ. ಅವರು ಎಲ್ಲರೂ ಭಗವಂತನ ಕೃಪೆಗೆ ಪಾತ್ರ ಆಗುತ್ತಾರೆ. ಇವಾಗ ದಯವಿಟ್ಟು ರಥ ಮುಂದೋಗ್ತಾ ಇದೆ, ಅಂತರ ಕಾಪಾಡಿ. ನನ್ನ ಎಲ್ಲ ವಾಲಂಟಿಯರ್ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಒಳಗಡೆ ಬನ್ನಿ, ಒಳಗಡೆ ಬನ್ನಿ. ಭಕ್ತರು ಭಕ್ತರನ್ನು non volunteers please go outside. ನಾನು ಎಲ್ಲ ಹೊರಗಡೆ. ರಥ ಮುಂದೆ ಬರ್ತಾ ಇದೆ, ರಥ ಮುಂದೆ ಬರ್ತಾ ಇದೆ. ದಯವಿಟ್ಟು ದಯವಿಟ್ಟು ನಮ್ಮ ಸಂಸ್ಥೆಯ ಹೊರಗಿರ್ತಕ್ಕಂಥ ಎಲ್ಲ ದಯವಿಟ್ಟು ಹಾಗೆ ಹೋಗ್ರಿ. ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ನೀವು ಸಮೀಪ ಇದ್ರೆ ಅವ್ರು ಅಲ್ಲಿ ನಿಂದಿರ್ತಾರೆ. ನೀವು ಗ್ಯಾಪ್ ಇಡ್ರಿ, ನೀವು ಗ್ಯಾಪ್ ಇಡ್ರಿ, ನೀವು ಗ್ಯಾಪ್ ಇಡ್ರಿ. ಇಲ್ಲಿ ಯಾರು ಬರ್ಬೇಡ್ರಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.